ಕುಟುಂಬಸ್ಥರಿಗೆ ಮಾರಕಾಸ್ತ್ರ ತೋರಿಸಿ ಮನೆ ಲೂಟಿ ಮಾಡಿದ ಖದೀಮರ ಗ್ಯಾಂಗ್. ಬೀದರ್‌ನಲ್ಲಿ ದರೋಡೆಕೋರರ ಅಟ್ಟಹಾಸ, ಬೆಳಗಿನ ಜಾವ ಮನೆಗೆ ನುಗ್ಗಿ ಲೂಟಿ. ಬೆಳಗಿನ ಜಾವ ಬೀದರ್‌ನ ಹೃದಯ ಭಾಗದಲ್ಲಿ ಗನ್ ಹಾಗೂ ಚಾಕು ತೋರಿಸಿ ಡಕಾಯಿತಿ. ಬೀದರ್ ನಗರದ ಓಲ್ಡ್ ಆದರ್ಶ್ ಕಾಲೋನಿಯ ಪಾರ್ವತಿ ಎಂಬುವರ ಮನೆಗೆ ನುಗ್ಗಿ ಕಳ್ಳತನ. ಮನೆಗೆ ನುಗ್ಗಿ ಆರು ಜನ ಡಕಾಯಿತರಿಂದ ಕೃತ್ಯ. ಸುಮಾರು ಮೂರುನೂರ ಐವತ್ತು ಗ್ರಾಂ ಬಂಗಾರ ಕಳ್ಳತನವಾಗಿದೆ. ಪಿಸ್ತೂಲು ತೋರಿಸಿ ಮನೆಯಲ್ಲಿನ ಲಕ್ಷಾಂತರ ಮೌಲ್ಯದ ವಸ್ತು ಲೂಟಿ. ದರೋಡೆ ಮಾಡಿ ಕುಟುಂಬಸ್ಥರನ್ನು ಬಾತ್ರೂಂನಲ್ಲಿ ಕೂಡಿಹಾಕಿ ಪರಾರಿಯಾದ ಗ್ಯಾಂಗ್. ಬಾಯಿ ಮಾಡಿ ಕಿರುಚಾಡಿದರೆ ನಿಮ್ಮ ಮಗನನ್ನು ಸಾಯಿಸ್ತೀವಿ ಎಂದು ಭಯ ಹುಟ್ಟಿಸಿ ದರೋಡೆ ಮಾಡಿದ ದರೋಡೆಕೋರರು. ಅಲಮಾರಿಯಲ್ಲಿದ್ದ ಚಿನ್ನಾಭರಣ ಲೂಟಿ ಮಾಡಿ ಪರಾರಿಯಾದ ಆರು ಜನರ ಲೂಟಿಕೋರರ ಗ್ಯಾಂಗ್. ಡಕಾಯಿತರು ಹಿಂದಿ ಭಾಷೆಯಲ್ಲಿ ಮಾತನಾಡುತ್ತಿದ್ದರು ಎನ್ನುತ್ತಿರುವ ಕುಟುಂಬಸ್ಥರು. ದರೋಡೆ ಕುರಿತು ಗಾಂಧಿಗಂಜ್ ಪೊಲೀಸ್ ಠಾಣೆಗೆ ದೂರು ನೀಡಿರುವ ಕುಟುಂಬಸ್ಥರು.
ಐದು ತೊಲಿದು ಬಿಲ್ವರ್, ಒಂದು ತೊಲಿದು ಕಟ್ಟು ಬಂಗಾರ ಇತ್ತು. ಐದು ಐದು ತೊಲಿದು ರಿಂಗ್ ಬರ್ಕೊಂಡು.
ಐದು ತೊಲಿದು ಒಂದು ಏನು?
ಇಲ್ಲ, ಎಲ್ಲ ಕಲ್ತೆ. ಅರ್ಧ ಅರ್ಧ, ಎರಡು ತೊಲಿದು ಒಂದಿತ್ತು ಉಂಗುರು, ಅರ್ಧ ಅರ್ಧ ತೊಲಿದು ನಾಲ್ಕೈದು ಇತ್ತು.
ಹಾಂ ಹಾಂ ತೋರಿ.
ಮತ್ತು ಒಂದು ಒಂದು ತೊಲಿದು ಗಟ್ಟಿ ಬಂಗಾರ ಇತ್ತು, ಬಿಸ್ಕಿಟ್ ಕಟ್ ಮಾಡ್ಕೊಂಡು ಬಂದಿಂದೆ ಇತ್ತು ಹಾಗೆ ಪ್ಯೂರ್.
ಒಂದು ಬಿಸ್ಕೆಟ್ ಅಂತ ಹಾಕ್ಲ?
ಹ್ಞೂ, ಒಂದು ತೊಲಿದು ಸಪ್ರೇಟ್ ಬರೀ.
ಒಂದು ಬಿಸ್ಕೆಟ್ ಹಾಕ್ತೆ.
ಮೂರುವರೆ ಪೌಣೆ ಚಾರ್ ಆಗಿತ್ತೇನ್ರಿ. ಒಂದ್ಸಲ ಡೋರ್ ಭಾಳ ದಡಲ್ ಅಂತ ಹೇಳಿ ಆವಾಜ್ ಬಂತ್ರಿ. ಒಂದ್ಸಲ ಸ್ಪಾರ್ಕ್ ಆಗಿದ್ ಬಿ ಆವಾಜ್ ಬಂತು. ಅದು ಆವಾಜ್ ನೋಡಿ ನಾ ಎದ್ದಿರಿ. ಯಾರೋ ಬಂದಾರ ಯಾರೋ ಬಂದಾರ ಅಂತ ಹೇಳಿ ಚೀರಾದ್ರಾಗೇನೆ ಅವ್ರು ಒಳಗೆ ಬಂದ್ರಿ. ಅಷ್ಟು ಮಂದಿ ಬರೋಣ ಗನ್ ತೋರಿಸಿ ಚಾಕು ತೋರಿಸಿ ಆವಾಜ್ ಮಾಡ್ಬೇಡ್ರಿ ಗಪ್ಪ ಆಗಿಂದ್ರಿ. ಕುತ್ತಿಗೆದಾಗಿಂದ ಎಲ್ಲ ಚೈನ್ ತಕೊಂಡ್ರಿ ಫಸ್ಟ್. ಆಮೇಲೆ ಕೈದಾಗ ಕಿವ್ಯಾಗ ಏನೇನವ ಎಲ್ಲ ಕೊಡ್ರಿ ಅಂತ ಹೇಳಿ ಎಲ್ಲ ತಕೊಂಡ್ರಿ. ತಕೊಂಡಿದ್ಮೇಲೆ ಆವಾಜ್ ಮಾಡ್ಲಾಕ್ ಕೊಟ್ಟಿಲ್ರಿ ನಮ್ಗೆ. ಸೀದಾ ಎಲ್ಲೆಲ್ಲಿ ಏನದ ಎಲ್ಲೆಲ್ಲಿ ಏನಿಟ್ರಿ ಚಾವಿ ಕೊಡ್ರಿ ಅಂದ್ರೆ ಎಲ್ಲ ಓಪನ್ ಇದ್ದು ರೀ. ಒಳಗೆ ಅಲ್ಮಾರಿದಾಗ ತಾನೇ ಹೋದ್ರಿ. ಹೋಗಿ ಎಲ್ಲ ಅಲ್ಮಾರಿಗಿಂದ ಎಲ್ಲ ಬಟ್ಟೆ ಗಿಟ್ಟಿ ಎಲ್ಲ ಕೆಳಗೆ ಹಾಕಿ ಏನೇನು ಗೋಲ್ಡ್ ಇತ್ತು ಒಳಗಿಂದ ಅಲ್ಮಾರಿಯಾಗ ಅಡ್ಗೆ ಮನೆಗೆ ಇತ್ರಿ ಎಲ್ಲ ಅಷ್ಟು ಎಲ್ಲ ತಗೊಂಡ್ ಹೋಗ್ಯಾರ.
ಎಷ್ಟಿತ್ತು ರೀ ಗೋಲ್ಡು?
ಗೋಲ್ಡು ನಮ್ಮ ತಂಗಿದು ನಂದು ನಮ್ಮ ಮಮ್ಮಿದು ಎಲ್ಲ ಸೇರಿದ್ರೆ ಒಂದು ಅರವತ್ತು ಎಪ್ಪತ್ತು ತೊಲಿ ಬಂಗಾರ ಇತ್ತು ರೀ. ಅದ್ರೊಳಗೆ ಬೆಳ್ಳಿ ಸಾಮಾನು ಭೀ ಇನ್ಕ್ಲೂಡಿಂಗ್ ರೀ.
ಅಮೌಂಟ್ ಏನು?
ಅಮೌಂಟ್ ಒಂದು ಇವ್ರದೇ ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಇದ್ದಿರ್ಬೇಕ್ರಿ. ನಮ್ದೇನು ಕ್ಯಾಶ್ ಇದ್ದಿಲ್ಲ ರೀ.
ಏನೇನು ಏನೇನು ಯಾವ ಕೃತ್ಯ ಮಾಡ್ಯಾರ? ಏನಾರ ಏನಾರ ಹೆದರ್ಸೋದು ಏನಾರ ಮಾಡ್ಯಾರ?
ಅದೇ ಗುಂದು ಬಂದು ತೋರಿಸಿ ನಿಮ್ಮ ಮಗನಿಗೆ ಹೊಡಿತೀನಿ, ಆವಾಜ್ ಮಾಡ್ದಂದ್ರೆ ನಿಮ್ಮ ಮಗನಿಗೆ ಹೊಡಿತೀನಿ ಅಂತ ಹೇಳಿ ಎರಡು ಸರಿ ತೋರ್ಸನ್ರಿ. ನಾ ಸ್ವಲ್ಪ ಏನೋ ಇದು ಮಾಡ್ಲತ್ತಿದ್ದ, ಅದ್ರ ಸಲುವಾಗಿ ಅವ್ರು ನೀವು ಆವಾಜ್ ಮಾಡೋದಿಲ್ಲ ಅಂತ ಹೇಳಿ ಶೂಟ್ ಮಾಡ್ತೀನಿ ಅಂತ ಹೇಳಿ ಕುಂತಾರೆ.
ಹ್ಞೂ.
ಹಂಗಾಗಿ ನಾವು ಅದ್ರ ಬಾದ್ ಬಾಯ್ ಬಾಯ್ ಮುಚ್ಕೊಂಡೇ ಕುಂತಿದ್ದೇವ್ರಿ ಆಗತನ ಪೂರ್ತಿ. ಲಾಸ್ಟಿಗೆ ಹೋಗೋ ಮುಂದೆ ಅವ್ರಿಬ್ಬರು ಹುಡುಗರಿಗೆ ಕರ್ಕೊಂಡ್ ಬಂದ್ರಿ. ಆ ಡೋರ್ನಾಗಿಂದ ಕಿರಾಯ್ದವ್ರು ಇಬ್ಬರು ಹುಡುಗರ ರೀ. ಅವ್ರಿಬ್ರಿಗೆ ಫಸ್ಟ್ ಕರ್ಕೊಂಡ್ ಬಂದು ಅವ್ರಿಗೆ ಬಿ ಇಲ್ಲೇ ಕೂಡ್ಸಿ ನೀವು ಇಬ್ರು ಬಿ ಆವಾಜ್ ಮಾಡೋದಿಲ್ಲ ಅಂತ ಹೇಳಿ ಅವ್ರಿಬ್ರು ಅವ್ನ ಕೈಯಾಗಿಂದ ಒಂದು ಇದು ಉಂಗುರ್ ತಕೊಂಡಾರತ್ರಿ ಆ ಹುಡುಗ ಬಾಜು. ಅವನಿಗೆ ಬಿ ಗನ್ ತೋರ್ಸ್ಯಾರಂತ್ರಿ ಆವಾಜ್ ಮಾಡಿದ್ರಂದ್ರ ಇಬ್ರಿಗೆ. ಅವ್ನ ಮೇಲೆ ಒಂದು ಉಂಗುರು ತಗೊಂಡು ಅವ್ರ ಲ್ಯಾಪ್ಟಾಪ್ ಎಲ್ಲ ಕಸ್ಕೊಂಡು ಆಮೇಲೆ ಲಾಸ್ಟಿಗೆ ನಾವು ಎಲ್ಲ ಮೊಬೈಲ್ ಬಿ ಫಸ್ಟೇ ತಗೊಂಡಾರ್ರಿ. ಮೊಬೈಲ್ ಗಿಬೈಲ್ ಏನಾರ ಶಾಣೆತನ ಮಾಡಿದ್ರಿ ಅಂದ್ರೆ ಶೂಟ್ ಔಟ್ ಮಾಡ್ತೀನಿ ಅಂತ ಹೇಳಿದ್ರಿ.
ಅದಾಗಿಂದಾಗ ಅವ್ರು ನಮ್ಗೆ ಬಾತ್ರೂಮ್ನಾಗೆಲ್ಲ ಹಾಕಿ ಲಾಕ್ ಮಾಡಿ, ಆರ ತನಕ ನೀವು ಯಾರು ಭೀ ಹೊರಗೆ ಬರೋದಿಲ್ಲ, ಪೊಲೀಸರಿಗೆ ಯಾರಿಗಾರ ಏನಾರ ಹೇಳೋದಿದ್ರು ಭೀ ಹೇಳ್ತಾರೆ ಅಂತಂದ್ರೆ ನಿಮ್ಗೆ ಶೂಟ್ ಮಾಡ್ತೇವೆ ಅಂತೇಳಿ ಅಂಜಿಸರ್ರಿ. ಒಳಗೆ ಲಾಕ್ ಮಾಡಿ ಒಳಗೆ ಕುಂತಿದ್ದೆ ನಾವು ಅಷ್ಟೇ.
ಇಲ್ಲ, ಕನ್ನಡ ಮಾತಾಡ್ರಿ ಹೆಂಗೆ? ಮಾ
ಅವ್ರು ಹಿಂದಿನೇ ಮಾತಾಡತ್ತಿರ್ರಿ, ಕನ್ನಡ ಏನಿದ್ದಿಲ್ಲ.
ಹೌದಾ? ಎಷ್ಟು?
ಹ್ಞೂ ಮುಖಕ್ಕೆಲ್ಲ ಮಾಸ್ಕ್ ಹಾಕೊಂಡಿದ್ದರು ಅವ್ರು.
ಹ್ಞೂ.
ಏನು ಫೇಸ್ ಅಂತೂ ನಾವು ನೋಡಿಲ್ರಿ, ನಾವು ಕೆಳಗೆ ಮಾರಿ ಹಾಕೊಂಡೇ ಕುಂತಿದ್ದೇವೆ, ನಾವು ಯಾರ್ದು ಫೇಸ್ ನೋಡಿಲ್ಲ.
ಎಷ್ಟು ಜನ ಇದ್ದೀರಿ?
ಒಳಗೆ ಒಂದು ನಾಲ್ಕೈದು ಮಂದಿ ಇದ್ರಿ, ಹೊರಗೆ ಎಷ್ಟು ಜನ ಇದ್ರು ಅನ್ನೋ ಗೊತ್ತಿಲ್ರಿ.
ಹ್ಞೂ ಹ್ಞೂ.
ಒಳಗೆ ಒಂದು ಐದಾರು ಜನರ ಒಳಗೆ ಅಲ್ಮರ್ಯಾಗ ನೋಡೋರು ಭೀ ಇಬ್ರು ಇದ್ರೇನ್ರಿ, ಹೊರಗೆ ಒಂದು ನಾಲ್ಕು ಮಂದಿ ಇದ್ದರು. ನಮಗರ ಗನ್ ಹಿಡ್ಕೊಂಡು ನಿಂತಿದ್ದ ಒಬ್ಬ ಇದ್ದನ್ರಿ.
ನಿಮ್ಮ ಮನೆಗೆ ಎಷ್ಟು ಜನ ಇದ್ದೀರಿ ನೀವೆಲ್ಲರೂ?
ನಾವು ಮೂವರೇ ಇರ್ತೇವ್ರಿ, ನನ್ನ ಮಗ, ನಾನು, ನಮ್ಮ ತಾಯಿಯವರು.
ಅಚ್ಚಾ, ಮೂರು ಜನ ಹೆಣ್ಮಕ್ಳು ಇರ್ತೀರಿ, ಅವ್ರಿಗೆ ಒಬ್ಬ ಮಗು ಒಬ್ಬ.
ಹಾಂ, ಮಗ ಒಬ್ಬವ್ರಿ, ನಾವು ಇಬ್ಬರು ಹೆಣ್ಮಕ್ಳು ರೀ, ಮೂರೇ ಜನ ರೀ.
ಅಂದ್ರೆ ಫಸ್ಟು ನಿಮ್ಮ ಮನೆಗೆ ಬಂದಾರೇನು ಪಗ್ಗಿರಾದ್ರ ಮನೆಗೆ ಹೋಗಿ?
ಫಸ್ಟ್ ನಮ್ಮ ಮನೆಗೆ ಬಂದಾರ್ರಿ. ನಮ್ಮ ಮನೆಗೆ ಬಂದ್ಮೇಲೆ ಅವಾಜ್ ಐತಿಗೆ ನಾ ಏನು ಗಾಬರಿ ಗಾಬರಿ ಮಾಡ್ದಲ್ರಿ.
ಹ್ಞೂ
ಅದಾಗಿದ್ಮೇಲೆ ನಮ್ಗೆ ಶುರು ಮಾಡ್ಯಾರ. ಆ ಕಡೆ ಯಾರು ಹೋಗ್ಯಾರ ಗೊತ್ತಿಲ್ರಿ. ಅವ್ರ ಇಬ್ರಿಗೆ ಕರ್ಕೊಂಡ್ ಬಂದ್ರಿ.
ಹ್ಞೂ
ಕರ್ಕೊಂಡ್ ಬರೋಣ ನಾವೇನು ಅವ್ರು ಭೀ ಅವ್ರ ಅವ್ರ ಸರಿನವ್ರು ಯಾರು ಅಂತ ತಿಳ್ಕೊಂಡಿದ್ದೀರೋ, ಕಿರೆದವ್ರು ಅಂತ ನಾವು ಅನ್ಕೊಂಡಿಲ್ಲ. ಯಾಕಂದ್ರೆ ಅಲ್ಲಿ ಕಿರೆ ರೂಮ್ ಅದಾಂಬದೇ ಭಾಳ ಜನ ಗೊತ್ತಾಗಲ್ರಿ.
ಹ್ಞೂ
ಅದ್ರ ಭೀ ಅವ್ರಿಗೆ ಹೆಂಗೆ ಗೊತ್ತಾಗ್ಯದ ಗೊತ್ತಿಲ್ಲ.
ಹ್ಞೂ ಹ್ಞೂ
ಅಲ್ಲಿ ಹೋಗಿ ಅವ್ರಿಬ್ರಿಗೆ ಕರ್ಕೊಂಡ್ ಬಂದಾರಿ. ಅವ್ರಿಬ್ರಿಗೆ ಚಾಕು ತೋರಿಸಿ ಅವ್ರಿಗೆ ತಂದು ಇಲ್ಲೇ ನಮ್ಮಲ್ಲೇ ಕುಡ್ಸ್ಯಾರ. ಐದು ಜನ ನಾವು ಮೂವರು ಪ್ಲಸ್ ಅವ್ರಿಬ್ರು ನಮ್ಮ ಮನೆಗೆ ಕುಂತಿದ್ದೇವ್ರಿ. ಪೂರ್ತಿ ಇಡೀ ಕಳ್ತನ ಮಾಡ್ಕೊಂಡು ಹೋಗೋತನ ನಾವು ಮನೆಗೆ ಇದ್ದೇವ್ರಿ. ನಮ್ಮ ಹಾಲ್ನಾಗೆ ಕೂಡ್ಸ್ಯಾರ
ಹ್ಞೂ. ನೀವು ಕಣ್ಣೆದುರೇ ಕಳ್ಳತನ ಮಾಡ್ಕೊಂಡ್ರಲ್ಲ.
ನಮ್ಮ ಎದುರೇ ರೀ. ಒಳಗಿಂದ ಅಲ್ಮರೆಗೆಲ್ಲ ಅವ್ರು ಏನೇನು ತಗೊಂಡ್ರೆ ನಾವು ಒಳಗೆ ನೋಡಿ, ನಾವು ಹಾಲ್ನಾಗೆ ಅಲ್ಲೇ ಬೆಡ್ ಮೇಲೆ ಕುಂತಿದ್ದೇವ್ರಿ. ನನ್ನ ಮಗ, ನಾನು, ನಮ್ಮ ತಾಯಿಯವರು ಬಿ ಅಲ್ಲೇ ಮೂಲಿ ಮೇಲೆ.
ಹ್ಞೂ. ಅಂದರೆ ನೀವು ಚಾಕು ಹಿಂಗೆ ಹಚ್ಚಾರ ಏನ್ರ ಅದ್ರ ಸುಮ್ಮನೆ ತಗೋ.
ಇಲ್ಲ, ಚಾಕು ಹಚ್ಚಿಲ್ರಿ. ನೀವು ಅವಾಜ್ ಮಾಡಿದ್ರೆ ಅಂದ್ರೆ ಹೊಡಿತೇವೆ, ಗನ್ ಹೊಡಿತೇವೆ ನಿನ್ನ ಮಗನಿಗೆ.
ಹ್ಞೂ
ಹಿಂಗೆ ಹಿಡ್ಕೊಂಡು ಹೊಡಿದ ಹೊಡ್ಯಾರ ಸರ್.
ಹ್ಞೂ
ಹೊಡೆಡ್ಯಾರ.
ಹೊಡೆಯೋದು ಮಾಡೋದು ಏನು ಮಾಡಿಲ್ಲ ಅಂದ್ರೆ ಹೊಡೆಯೋದು ಗಿಡೋದು.
ಇಲ್ಲ ಇಲ್ಲ, ಹೊಡೆದ್ ಗಿಡದ ಏನು ಭೀ ಮಾಡಿಲ್ರಿ.
ಹಾಂ, ಒಟ್ಟೆ ಗನ್ ಇದು ಮಾಡಿ.
ಮತ್ತು ನನ್ನ ಬ್ಯಾಗ್ ಎಲ್ಲ ಖಾಲಿ ಮಾಡಿ ಬ್ಯಾಗಿನಾಗೆಲ್ಲ ಏನೇನದ ಎಲ್ಲ ಚೆಕ್ ಮಾಡೋರು. ಎ ಟಿ ಎಮ್ ಪರ್ಸಿನಾಗಿಂದ ಎ ಟಿ ಎಮ್ ಎಲ್ಲ ಇಟ್ಕೊಂಡಿದ್ದೆಲ್ಲ ಅವೆಲ್ಲ ತೆಗ್ದು ತೆಗ್ದು ಕೆಳಗೆ ಚೆಲ್ಲಿ ಹಾಕ್ಯಾರ.
ಒಂದು ಮನುಷ್ಯ ಹಿಂಗೆ ಹೊಟ್ಟೆಗಿಂದ ತೆಗ್ಕೊಂಡು ತೆಗ್ ತೆಗೆದು ತೋರ ತೋರ್ದಪ್ಲೆ ಮಾಡ್ತಿದ್ರಿ ಒಬ್ಬವ ಹಿಂಗೆ ಒಳಗೆಲ್ಲ ಇಟ್ಕೊಂಡು
ಹ್ಞೂ. ಏನು ಹೆಸರು?
ನನ್ನ ಹೆಸ್ರು ಜ್ಯೋತಿ ಅಂತ.
ಒಬ್ಬನ ಕೈ ಒಬ್ಬನ ಕೈಯಾಗಿತ್ತು ಅದು. ಹೊಟ್ಟೆಗೆ ಇಟ್ಕೊಂಡು ಸಾಮಾನುಗಳು ಅವೆಲ್ಲ ತೆಗ್ ತೆಗೆದು ಇವ್ರು ಏನಾರ ಆವಾಜ್ ಮಾಡ್ತಾರೇನೋ ಅಂದು ಒಟ್ಟು ಐದು ಜನ ಇದ್ದರು ನೋಡ್ರಿ. ಯಾ ಆ ಕಡೆ ಇಬ್ಬರು ಹೋದರು, ಈ ಕಡೆ ಇಬ್ಬರು ಹೋದರು. ಹೊಸ ಅಲ್ಮಾರಿ ಎಲ್ಲ ಸಾಮಾನೆಲ್ಲ ತೆಗಿಯೋತನ ನಾವು ಏನೂ ಅಂದಿಲ್ಲ ಸರ್. ನಮ್ದು ಎಲ್ಲ ಕಿವ್ಯಾನ ಬೆಂಡಲ್ಲಿ ಎರಡು ತೊಲೆ ಲಾಕೆಟ್ ಇತ್ತು ರೀ, ಉಜ್ಜಿ ಕೊಟ್ಟೆವು ಸರ್. ನಮ್ಗೆ ಏನು ಹಾಕಿ ನೀವು ಏನು ಬೇಕಾದ್ರೆ ಒಯ್ದಿರಿ ನಮ್ಗೆ ಇಷ್ಟ.
ಹ್ಞೂ
ಅದಕ್ಕೆ ಬಿಟ್ರೆ ನಾವು ಬೇರೆ ಮಾತಾಡಿಲ್ಲ. ಅವರು ಒಂದು ಬಾತ್ರೂಮ್ನಾಗ ನಮ್ಮ ಸರಿ ಹುಡುಗರು ರೀ ಅವ್ರು.
ಹ್ಞೂ
ಅವ್ರ ಬಳಿ ಒಂದು ಉಂಗುರ ಅದು ತೊಗೊಂಡು ಆ ಮಕ್ಳಿಗೆ ಕರ್ಕೊಂಡು ಬಂದು ಲ್ಯಾಪ್ಟಾಪು ಎಲ್ಲ ಅವು ಎರಡು ಹುಡುಗರಿಗೆ ನಮ್ಗೆ ತಂದು ಲಾಸ್ಟಿಗೆ ಹೋಗೋ ಟೈಮಿಗೆ ಇದು ಬಾತ್ರೂಮ್ನಾಗ ಒಳಗೆ ಲಾಕ್ ಮಾಡಿ ಹೊರಗಿಂದು ಹೊಸು ಲಾಕ್ ಮಾಡ್ಕೊಂಡು ಹಿಂದಿನ ದಿನ ತಟ್ಟಿಗೆ ಲಾಕ್ ಹಾಗೆ ಅದು
ಲ್ಯಾಪ್ಟಾಪ್, ಮೊಬೈಲ್ ಎಲ್ಲ ಇನ್ನ ಆ ಕಡೆ ಬಿಟ್ಟಾಕ್ಯಾರ ಆ ಸೈಡ್.
ಹ್ಞೂ
ಬಾತ್ರೂಮ್ನಾಗಿಂದು ನಮಗೆ ಬರ ಯಾಕಡೆ ಭೀ ಲಾಕ್ ಮಾಡಿ ಬಳಕ ನಾವು ಆರು ತನಕ ಒಳಗೆ ಇದ್ದೆವು.
ಹ್ಞೂ
ಮತ್ತು ನನ್ನ ಮಗಳಿಗೆ ಆರು ಆರು ಬಳಕ ಆಚೆ ಕಡೆ ಎರಡು ರೂಮ್ನಾಗ ಇರ್ತಾರೆ ರೀ ಅವರು.
ಹ್ಞೂ
ಅವ್ರಿಗೆ ಹೊಡೆದ್ರೆ ಅವ್ರು ಬಂದೆವು. ಆರು ಆರೂವರೆ ತನಕ ನಾವು ಬಾತ್ರೂಮ್ನಾಗ ಇಬ್ಬರು ಹುಡುಗರು, ನಮ್ಮ ಹಿರಿಯ ಹುಡುಗರು, ನಾವು.
ಬಾತ್ರೂಮ್ ಕೊಂಡಿ ಹಾಕಿರೋ ಬಿಟ್ಟು
ಹಾಂ, ಕೊಂಡಿ
ಕೊಂಡಿ ಹಾಕ್ಯಾರ.
ಹ್ಯಾಂಗೆ ತೆಗೆದ್ರಿ ಮತ್ತೆ?
ಎಲ್ಲ
ಆ ಕಡೆ ಬಾಜು ಚೀರದಲ್ಲಿ ಬಾತ್ರೂಮ್ನಾಗ ಒಂದ್ ಹಿಂಗ್ ಹೊಯ್ದು ಬಿಟ್ಟಿದ್ರಲ್ರಿ,
ಹಾಂ ಹಾಂ,
ಹೊತ್ತೊಂಟು ಸರ, ಹೊತ್ತೊಂಟು ಆರೂವರೆಗೆ ಬೆಳಕಾದ ಬಳಕ ಆರೂವರೆಗೆ
ಅಲ್ಲಿಂದ ಚೀರಿ ಚೀರಿ ಅವ್ರು ಆ ಕಡೆನವ್ರು ಕಿರಾದವ್ರು ಬಂದ್ರಿ.
ಅವ್ರು ಬಂದು ತೆಗ್ದಾರ್ರಿ.
ಹಾ ರೀ, ನಮ್ ತಂಗಿಯವ್ರಿಗೆ ಕರ್ದೇವ್ರಿ, ಯಾಕೋ ಕೇಳಿಸ್ಕೊಲತ್ತಿರ.
ಅಲ್ಲಿ ತನಕ ನಾವು ಚೂಪಟ ತಿಂದಿಲ್ಲ ಸರ್.
ಅಲ್ಲಿ ಹೆಣ್ಮಕ್ಳು ಬಳಿ ಸವಾಜ್ ಹೊಂಟದಂದ್ರೆ ಆಚ ಕಡೆ ಬಾಜುದವ್ರಿಗೆ ಕರ್ದೇವ್ರಿ, ಹುನಿ ಹಾಕೋರೆ
ನಮಗೆ ಯಾಕೆ ಮತ್ತೆ ಇಲ್ಲೇ ಎಲ್ಲಾರ ಇದ್ದು ನೀವು ಏನಾರ ಅವಾಜ್
ಅಂದ್ರೆ ನಿಮಗೆ
ಹುನಿ ಹಾಕೋರೆ ಅಂತ ಹೇಳಿ.
ಮಾಡಿದ್ರಿ ಅಂದ್ರೆ ನಿಮಗೆ ಸೂಟ್ ಮಾಡಿ ಹೋಗ್ತೇವೆ.
ಆಚಕ್ ಅವ್ರಿಗೆ, ಹಾಂ, ನಿಮ್ಗೆ ನಿಮ್ಗೆ ಮಗನಿಗೆ.
ಹ್ಞೂ
ನೀವು ಅವಾಜ್ ಮಾಡಿದ್ರಿ ಹೊರಗೆ ಏನಾರ ಬಂದು ಅವಾಜ್ ಆಯಿತು ಅಂದ್ರೆ ನಿಮಗೆ ಸೂಟ್ ಮಾಡಿ ಹೋಗ್ತೇವೆ.
ಹ್ಞೂ.
ಗಪ್ಚುಪ್ ಇರ್ಬೇಕು, ಇಲ್ಲೇ ಇರ್ಬೇಕು ನೀವು ಬಂದು ಆರೂವರೆ ಎಂಟರ ತನಕ ಹೊರಗೆ ಬರಬೇಡ್ರಿ.
ಹ್ಞೂ ಹ್ಞೂ
ನಾವು ಸರ್ ನಮಸ್ಕಾರ ರೀ, ನೀವು ನಮ್ಮ ನಮ್ಮ ಪ್ರಾಣ ಬಿಡ್ರಿ, ನೀವು ಏನಿದ್ದಿದ್ದು ವೈರಿ ಅಂತೇಳಿ ನಾವು ಸುಮ್ಮ ಕುಂತ್ಬಿಟ್ಟು
ಹ್ಞೂ
ಅದ್ರದ್ದು ಏನೋ ನಮ್ಮ ತಲೆಗೆ ಇದ್ದಿಲ್ಲ, ಮೈ ಮ್ಯಾಗಿಂದ ಇದ್ದಿದ್ದು ಇಟ್ಕೊ ಉಚ್ಕೋತೇವು.
ಹ್ಞೂ
ಈ ಮೂವರು ಹೆಣ್ಮಕ್ಳು ಮಕ್ಕಳು ಫ್ಯಾಮ್ಲಿ ಅಂದ್ಬಳಕ ಅವು ಎಲ್ಲ ಸಾಮಾನು ಅರವತ್ತು ಮನುಷ್ಯಾಗ ಇಪ್ಪತ್ತು ಪಂಚೀಸು ತೊಲೆ ಇರ್ತದೆ. ನಾವು ಲಿಸ್ಟ್ ಮಾಡಿಲ್ಲ ಸರ್, ಇಷ್ಟು ಅವ ಅಂತೇಳಿ ಈಟ್ ಬಂಗಾರ ಅಂದಾಜಿಗೆ ಒಂದು ಅರವತ್ತು ತೊಲೆ
ಹ್ಞೂ
ದೊಡ್ಡ ಸಾಮಾನ್ಯ ಐದು ತೊಲೆಯು ಎಲ್ಲ ಸರ ನಮ್ಮದೆಲ್ಲ
ಹ್ಞೂ
ಲಾಕೆಟ್ಗಳಿತ್ತು, ಕೂಸಿನ ಉಂಗುರಗಳಿತ್ತು,
ಹ್ಞೂ
ಮೂರು ನಾಲ್ಕು ಕಿವ್ಯಾನ ಒಂದು ಬೆಳ್ಳಿ ತಟ್ಟೆ, ಒಂದು ದೋನ್ಶೆ ತೊಲಿದು ಬೆಳ್ಳಿ ತಟ್ಟೆ ಇತ್ತು.
ಹ್ಞೂ
ಸಣ್ಣ ಸಣ್ಣ ಇಷ್ಟಿಟ್ಟು ಹಾಲು ಕುಡಿಯೋ ನೀರು ಕುಡಿಯೋ ಬೆಳ್ಳಿ ಸಾಮಾನು
ಏನೇನು ಹಾಕಲ್ರಿ ಸರ್, ರೊಟ್ಟಿ ಅನ್ನ ಸಾರು.
ಹ್ಞೂ
ಪುಕ್ಕಟೆ ಅವೆಲ್ಲ ತೆಗೆದು ಅವು ಈಗ ಅಡ್ಗೆ ಮನ್ಯಾಗ ಎಲ್ಲ ನೋಡಿ ಸರ್, ಏನು ಏನೂ ಇಲ್ಲ.
ಹ್ಞೂ
ನಮ್ಗೆ ಎಲ್ಲಕ್ಕಿಂತ ಮೇನ್ ಅದು ನಾವು ಒಂದೇ ಮೂವರು ಮಕ್ಕಳದು ನಾಲ್ಕು ಜನ ಮಕ್ಕಳದ್ದು ಬಂಗಾರ ಅಂದರೆ ಎಷ್ಟು ಇರ್ತದ ಲೆಕ್ಕ
ಹಾಂ, ನೀವೇ
ಹ್ಞೂ
ನೇಮ್ ಹೆಸರು ಆಧಾರ್ ಕಾರ್ಡ್ ಪ್ರಕಾರ ಜ್ಯೋತಿಲತಾ ಅದ ರೀ.
ಲಕ್ಷ ಹತ್ತು ಹತ್ತು ತೊಲೆ ಅದು.
ಏನು ಹೆಸರು ನಿಮ್ದು?
ನನ್ನ ಹೆಸರು ಪಾರ್ವತಿ ರೀ.
ಇವ್ರ ತಾಯಿ ಏನು?
ಹಾಂ, ಅವ ಈಗ ಫಾರ್ಟೀನ್ ಈಗ ನೈನ್ತ್ ಕ್ಲಾಸ್
ಹಾಂ ತಾಯಿ. ನನ್ನ ಮಗ ನಿನ್ನೆ ಆರು ಗಂಟೆಗೆ ಹೋದನು ಸರ, ಬೆಂಗ್ಳೂರ್ದಾಗ ಇರ್ತಾನೆ.
ಹಾಂ ರೀ.
ನನ್ನ ಮಗ ನಿನ್ನೆ ಆರು, ಅವನು ಎಂಟು ದಿನ ಒಂದು ವಾರ ಇದ್ದೀನಿ ಇಲ್ಲಿ.
ಗಂಡನ ಮನೆ ಗುಲ್ಬರ್ಗ ರೀ, ತವ್ರ ಮನೆ ನಾವು ಎಲ್ಲ ಎಜುಕೇಶನ್
ಹ್ಞೂ
ಅವರು ಏನಾರ ಅಂದಾಜು ನೋಡ್ಕೊಂಡು ಗಾಳಿಗೆ ಅಂತೇಳಿ ಸೋಫಾ ಮೇಲೆ ಒಂದು ಎರಡು ಮೂರು ದಿನ ತೆರ್ಕೊಂಡು ಬಾಜು ತೆರ್ಕೊಂಡು
ಎಲ್ಲ ಇಲ್ಲೇ. ಓದ್ತಿದ್ದೀರಿ, ನಮ್ಮ ಬಾಬಾ ಇಲ್ಲೇ ಬ್ಯಾಂಕ್ ಎಂಪ್ಲಾಯ್ ಇದ್ದರು, ಅವ್ರು ತೀರ್ಕೊಂಡ್ಮೇಲೆ ನಾವು ಇಲ್ಲೇ ಸೆಟ್ಲ್.
ಹ್ಞೂ
ಅವ್ರ ಊರು ಆ ಕಡೆ, ನಾವು ಬರ್ತೀವಿ ರೀ.
ಅದಕ್ಕೆ ಅವ್ರು ಅಂದಾಜ್ಲಿಂದ ಏನಾರ ಮಾಡಿ ನೋಡಿ ಮಾಡಿ ಬಂದಾರ.
ನಮ್ಮ ಬಾಬಾರ ಊರು ಗುಲ್ಬರ್ಗ ಬಂದು ನಾವು ಬರ್ತೀವಿ ರೀ.
ಹ್ಞೂ
ಬಟ್ ಇಲ್ಲೇ ಭಾಳ ವರ್ಷ ಬಟ್ ಭಾಳ ವರ್ಷ ನಾವು ಇಲ್ಲೇ ಬೆಳೆದು ಇಲ್ಲೇ ಹುಟ್ಟಿ ಬೆಳೆದಿರ್ತೀವಿ ರೀ.
ಈಗ ಹದಿನೈದು ವರ್ಷ ಸರ ಒಂದು ಚಮಚನೂ ಇಲ್ಲಿ ನಮ್ಗೆ ಅಂಜಿಕೆ. ನಮ್ಮ ಹಳೆ ಗಾಡಿ ಮ್ಯಾಗ ರೋಡ್ ಮೇಲೆ ಇಡ್ತಾರ, ನಮ್ಮ ಕಿರಾದವ್ರ ಗಾಡಿ ಹೊರಗೆ ಇಡ್ತಾರ,
ನಮ್ಮ ಮನೆ ಸ್ವಲ್ಪ ಬಾಬಾ ರೀ, ಬಾಬಾ.
ಹ್ಞೂ ಅಂದ್ರೆ ಹೊರಗೆ ಏನಾರ ಕಾರ್ ತೊಗೊಂಡು ಬಂದು ಏನು ನೋಡಿಲ್ಲ ರೀ ಹೊರಗಿನ?
ಏನೇನು ಹೋಗಿಲ್ಲ ಸರ್. ನಮಗೆ ಬರೇ ಗೊತ್ತಿರಲಿಲ್ಲ ಸರ್ ಹೊರಗೆ ನೋಡ್ಲಿಕ್ಕೆ.
ಹ್ಞೂ ಸೀದಾ ಬಂದಾರ ಅದು ಒಳಗೆ ಸೀದಾ.
ಅವರು ಅವರು ಅದೇ ರೀ, ಅದು ಒಮ್ಮೆ ಅವಾಜ್ ಆಗೋಣ ಒಮ್ಮೆ ಬೆಂಕಿ ಬಂದಂಗೆ ಐತ್ರಿ.
ಹ್ಞೂ
ಹ್ಞೂ
ಈ ಗ್ಲಾಸ್ ಒಡೆದ್ರೆ ಹೆಂಗೆ ಪುಡಿ ಪುಡಿ ಅವಾಜ್ ಬರ್ತದೆ ನೋಡ್ರಿ,
ಹೌದು ರೀ, ನಮ್ಮ ಇಷ್ಟು ಐದು ಮಂದಿ ನಾವು ಅಲ್ಲೇ ಕೂತಿದ್ರಿ
ಹ್ಞೂ
ಹಾಗೆ ಗಾಳಿ ಧೂಳಿ ಮಧ್ಯಾಹ್ನದಾಗ ಬಿಟ್ಟದ ಅಂಥೇಳಿ ಅದ್ರ ಸಲುವಾಗಿ ಏನಾರು ಕಿಟಕಿನೇ ಗ್ಲಾಸೇ ಒಡೆದವೇನೋ ಅಂತ ತಿಳ್ಕೊಂಡೆ.
ಹ್ಞೂ ಇಲ್ಲ ಇಲ್ರಿ, ಆಧಾರ್ ಕಾರ್ಡ್ ಎಲ್ಲ ಸಿಕ್ಕಿದ್ರಿ ಸರ್.
ತಡಿ ತಡಿ ತಡಿ.
ಹಾಂ, ನಾ ಆ ಕಡೆ ರೂಮ್ನಾಗಿದ್ದ, ಹಾಲಿನಾಗ ಈಕಿ ಕೂಸಿ ತೊಗೊಂಡು ಟಿ ವಿ ನೋಡ್ಕೊತ ಕೆಳಗೆ ಮಕ್ಕೊಂಡಿದ್ದೆ.
ಹಾಂ, ಬಾಜು ನಾವು.
ಇದು ನಸ್ಕಿನಾಗ ಎಷ್ಟು ಗಂಟೆ ರೀ?
ಇದು ಮೂರುವರೆಲಿಂದ ಪೌಣೆ ಚಾರ ತನಕ.
ಹ್ಞೂ ಹ್ಞೂ.
ಮೂರು.